ಗುರು ಮಾಲೆಲ್ಲ ಹಿಂದೆ ಆಚೆ ಬಂದ್ಬಿಟ್ಟವೆ. ಈಗ ಹಗ್ಗ ಕ್ಲೀನಾಗಿ ಹೊಡ್ಕೊಂಡಿದ್ದೀನಿ. ನಮ್ಮ ಮನೋಹರ್ ಸಿಕ್ಕಿದ್ರು ಅಪರೂಪಕ್ಕೆ ಭಾಳ ದಿವಸ ಆದಮೇಲೆ. ಗುರು ಇಲ್ಲಿ ನೆಲಮಂಗ್ಲ ಶೋರೂಮ್ ಬಂದಿದ್ದೆ, ಅಗಸ್ತ್ಯ ಶೋರೂಮ್ಗೆ. ರೆಸ್ಪಾನ್ಸೇ ಇಲ್ಲ ಗುರು. ನಮ್ಮದು ಎಲ್ಲ ಲೋಡ್ ಕನ್ಫರ್ಮ್ ಐತೆ ಆಲೂಗೆಡ್ಡೆ ಬೆಂಗಳೂರಿಗೆ, ನೋಡಬೇಕು ಫ್ರೆಂಡ್ಸ್. ಇವಾಗ ಲೋಡ್ ಬಂತು, ಹೊರಟಿದ್ದೀನಿ. ದೇವರಣ ಎರಡು ದಿವಸ ಆಯಿತು ಗುರು ಇಲ್ಲಿ ಸೇರ್ಕೊಂಡು, ಲೋಡಿಂಗ್ ಇಲ್ಲ ಏನಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಈಗ ಆಲೂಗಡ್ಡೆ ಲೋಡ್ ಬಂದೈತೆ, ಬರೀ ಹನ್ನೆರಡು ಟನ್ನು ಬೆಂಗಳೂರು ಯಶವಂತಪುರಕ್ಕೆ ಹೋಗ್ತಾ ಇದ್ದೀನಿ. ಈಗ ನಮ್ಮ ಅಮೀನವರ ರೆಗ್ಯುಲರ್ ಬಂಗು ಹೋಗಿ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡು ಹೊರಡಬೇಕು. ಬನ್ನಿ, ಅಲ್ಲಿ ಯಾವಾಗ ಸಿಗೋಣ ಗುರು. ಹಗ್ಗ ಲಿಕ್ಕಿನಲ್ಲ ನೋಡ್ಕೊಂಡೆಲ್ಲ ನಾನು, ಸೀದಾ ಬಂದೆ, ಪಟ್ ಅಂದ್ಬಿಡ್ತು. ಒಂದು ಐದು ಕಿಲೋಮೀಟ್ರ್ ಬತ್ತಿದಂಗೆ ಮರ್ತಿ ನೋಡಿ. ಈಗ ಗಂಟಾಕಂತ ಇದ್ದೀನಿ. ಇವಾಗ ಕಿತ್ತೂರು ಹತ್ರ ಐದು ಸರ್ವಿಸ್ ರೋಡ್ ಹೋಗ್ತಾ ಇದ್ದೀನಿ. ಇನ್ನು ಮುಂದೆ ಹೋಗಿ ಪೇಮೆಂಟ್ ಮಾಡಿಸ್ಕೊಂಡು ಹೋಗ್ಬೇಕಂತೆ. ತಿರ್ಗಾ ಏಳು ಕಿಲೋಮೀಟ್ರ್ ವಾಪಸ್ ವಾಪಸ್ ಬಂದು ತಿರ್ಗಾ ಕಾಟ ಮಾಡಿಸ್ಬೇಕಂತೆ. ಅಲ್ಲಿ ಪೇಮೆಂಟ್ ಇಲ್ಲ ಅಂತಂದರು ನೋಡಿ. ತಿರ್ಗಾ ಬಂದು ಏಳು ಏಳು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಗುರು, ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಬಳಸಿ ಸುತ್ತಿ ಬರೋದು. ಏನು ಮಾಡೋಕ್ಕಾಗಲ್ಲ, ಬರಲೇಬೇಕು ಗುರು. ಇವಾಗ ಕಾಟ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಆ ಕಡೆಯಿಂದ ಒನ್ ವೇಲಿ ಸರ್ವಿಸ್ ರೋಡಲ್ಲಿ ಹೋಗ್ಬೋದಂತೆ. ಸರ್ವಿಸ್ ರೋಡ್ ಐತೆ ಆ ಕಡೆಯಿಂದ, ಇನ್ನೊಂದು ಐದಾರು ಕಿಲೋಮೀಟ್ರ್ ಐತೆ, ಬನ್ನಿ ಹೋಗೋಣ. ನೋಡ್ಬೋದು ಕಿತ್ತೂರು ಬಿಟ್ಟು ಒಂದು ಏಳೆಂಟು ಕಿಲೋಮೀಟ್ರ್ ಒಳಗೆ ಬರಬೇಕು. ಹೈವೇ ನೋಡಿ ಆ ಕಡೆ ಐತೆ ನೋಡಿ. ಇದು ಎಂಥ ರೋಡ್ ಐತೆ ನೋಡಿ, ಕೋಲ್ಡ್ ಸ್ಟೋರೇಜ್ ಇಂಥ ಕಡೆ ಮಾಡೋದು ಇವರು. ತಣಕ್ಕೆ ಗೊಬ್ಬರ ಹಿಡ್ದೋದು ಐತೆ ಗುರು. ಇನ್ನೊಂದು ನಾನ್ನೂರು ಮೀಟ್ರ್ ಐತೆ. ಫಸ್ಟ್ ಅಲ್ಲಿ ಇರೋದೇನೋ ಅನ್ಕೊಂತೀನಿ ಕೋಲ್ಡ್ ಸ್ಟೋರೇಜು. ಫಸ್ಟ್ ಹೋಗಿ ಕಾಟ ಮಾಡಿಸಿ ಹಗ್ಗ ಬೇರೆ ಕಟ್ಟಾಗೋಯ್ತು. ನಮ್ಮ ದುರಾದೃಷ್ಟ, ನಮ್ಮ ಟೈಮೇ ಸರಿ ಇಲ್ಲ ಗುರು. ಯಾಕೋ ಟಾರ್ಪಾಲು ನಂದಲ್ಲ, ಹಗ್ಗ ಒಂದು ಮಂದ್ ನಂದೆ, ಕಾಸಿಲ್ಲ ಅಂತ ಏನೂ ತಗೊಳಕ್ ಹೋಗಿಲ್ಲ. ಏನು ಮಾಡ್ತೀರ, ನಮ್ಮ ಟೈಮ್ ಸರಿ ಇಲ್ಲ, ಬೇ ಬೇಜವಾಬ್ದಾರಿ ನಮ್ಮದು. ಮೂರು ದಿವಸದಿಂದ ಲೋಡ್ ಆಗಿಲ್ಲ, ಆ ತಲೆ ಬಿಸಿ ಟೆನ್ಷನ್ ಆಗ್ಬಿಟ್ಟು ಯಾಕೆ ಬೇಕು ಗುರು ನಮಗೆ. ಗುರು ಇಲ್ಲೇ ಲೋಡಿಂಗ್ ಪಾಯಿಂಟ್ ಬಂದೆ. ಇದೆ ನೋಡಿ, ಮಾಲೆಲ್ಲ ರೆಡಿ ಮಾಡ್ತಾವ್ರೆ ನೋಡಿ. ಲೋಡಿಂಗ್ ಪಾಯಿಂಟಲ್ಲೂ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ನಮ್ಮ ವೀಡಿಯೋಸ್ ನೋಡ್ತಾ ಇದ್ದಾರಂತೆ. ಅಣ್ಣ ಈ ಗಾಡಿ ಈಗ ತಾನೇ ನೋಡ್ತಾ ಇದ್ದಾರೆ ಅಣ್ಣ ವೀಡಿಯೋದಲ್ಲಿ ಅಂತ ಹೇಳಿದ್ರು. ಎಲ್ಲ ಮಾಲೆಲ್ಲ ರೆಡಿ ಮಾಡ್ತಾವ್ರೆ ನೋಡಿ, ಎಲ್ಲ ಲೋಡ್ ಮಾಡ್ಕೊಂಡು ಹೊರಡಬೇಕು. ನೋಡೋಣ ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಯಾರು ಯಾರು ಯಾವ ಅಣ್ಣ ನಿಮ್ಮದು?
ನಮ್ಮದು ಕಿತ್ತೂರಣ್ಣ.
ಕಿತ್ತೂರಣ್ಣ. ಎಷ್ಟು ವರ್ಷ ಕೆಲಸ ಮಾಡ್ತಿದ್ದೀರಾ?
ಹಾಂ, ಈಗ ಒಂದು ವರ್ಷ ಅಣ್ಣ.
ಒಂದು ವರ್ಷ.
ಹಾಂ, ಒಂದು ವರ್ಷ.
ಪರವಾಗಿಲ್ಲ. ನನಗೆಲ್ಲ ಮುಗಿದ ಮೇಲೆ ಲೋಡ್ ಆಗುತ್ತಾ ನಮ್ಮದು?
ಹಾಂ,
ಇಲ್ಲಿ ಹೋಟ್ಲು ಗಿಟ್ಲು ಏನಿಲ್ವ ಇಲ್ಲಿ?
ಇಲ್ಲ ಎಲ್ಲ ಕಿತ್ತೂರಿಗೆ ಹೋಗ್ಬೇಕು, ಕಿತ್ತೂರಿಗೆ ಹೋಗ್ಬೇಕು.
ಕಿತ್ತೂರಿಗೆ ಹೋಗ್ಬೇಕು. ಇವ್ರು ಯಾವ ಊರಣ್ಣ ಎಲ್ಲ?
ಬಿಹಾರ್.
ಬಿಹಾರು.
ಹಾಂ, ಬಿಹಾರ್.
ಸೋಂಬೇರಿಗಳು ಕಾಣ ಈಗ ಇವರು.
ಭಾಳ ಸೋಂಬೇರಿಗಳು.
ಸೋಂಬೇರಿಗಳು ಎಲ್ಲಿ ಇವ್ರು ಬಿಹಾರಿಗಳು ಎಲ್ಲಿರ್ತಾರಣ್ಣ? ಎಲ್ಲ ಕಡೆ ಸೋಂಬೇರಿಗಳೇ, ಒಬ್ಬರು ಕೆಲಸ ಇದು ಮಾಡಲ್ಲ.
ಇಲ್ಲಿ ಆಲೂಗಡ್ಡೆ ಹೋಗ್ತಾ ಇದಾರೆ.
ನೋಡಿ, ನೀನು ಇಷ್ಟು ಲೋಡ್ ಆದಮೇಲೆ ನಮ್ಮ ಗಾಡಿಗೆ ಲೋಡ್ ಮಾಡ್ತಾರಂತೆ. ಟನ್ನೇಜ್ ಕೇಳ್ತಾ ಏನು ಟನ್ನೇಜ್ ಇಲ್ಲ ಅಂತ ಸಾವುಕಾರು ಇವ್ರು, ಇವರಲ್ಲ ಇವ್ರು ಸಾವುಕಾರು. ಅವ್ರು ಅವ್ರು ಹೇಳ್ದಂಗೆ ಇವ್ರು ಕೇಳಬೇಕು, ಏನಾದ್ರು ಬೈತಾರೆ ಏನಣ್ಣ?
ಹಾ, ಅದ ಕರೆ ಅದು.
ಹಾಂ, ಇಲ್ಲಿ ಊಟ ಏನು ಸಿಗಲಿಲ್ಲ, ಊಟ ಏನು ಸಿಗಲ್ಲ ಅಂತೆ. ಅದಕ್ಕೆ ನಮ್ಮ ಸಬ್ಸ್ಕ್ರೈಬರು ಅಂದರೆ ಅವರು ಈಗ ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ಕೊಟ್ಟೆ. ಎಲ್ಲ ಒಂದು ವೀಡಿಯೋ ಮಾಡಿದ್ರು. ಒಂದರಲ್ಲಿ ಕ್ಯೂರಿಯಾಸಿಟಿ ಐತೆ, ಅವ್ರು ಮಾಡ್ತೀನಿ ಅಂತ ಆಸೆ ಐತೆ, ಹೇಳ್ತಿದ್ದಂಗೆ ಮಾಡಿದ್ರು. ಈಗ ಅವ್ರ ಬೈಕಲ್ಲೇ ಊಟ ಮಾಡೋಕೆ ಹೋಗ್ತಾ ಇದ್ದೀವಿ ನೋಡಿ. ಆ ಬೈಕ್ ತೆಗಿತಿದ್ದಾರೆ. ಇನ್ನು ಆಳುಗಳು ರೆಡಿ ಮಾಡೋಷ್ಟಿಗೆ ನಾವು ಹೋಗಿ ಬರ್ತೀವಿ. ಇಲ್ಲಿಂದ ಒಂದು ಎಂಟು ಕಿಲೋಮೀಟ್ರ್ ಹೋಗ್ಬೇಕು ಕಿತ್ತೂರಿಗೆ. ಹೋಗಿ ಬಂದು ಊಟ ಮಾಡ್ಕೊಂಡು ಬರಬೇಕು. ಅಣ್ಣಾರು ಫುಲ್ಲು ಅಂದರೆ ಆಸೆ ಅವ್ರಿಗೂ ಪಾಪ, ಏನೋ ಒಂದು ವೀಡಿಯೋ ಮಾಡಬೇಕು ಅಂತ ಆಸೆ ಅಂತೆ. ಮಾಡಲಿ, ಮಾಡೋರ್ಗೆ ಹೇಳ್ಕೊಡೋಣ. ಅಣ್ಣ ಹೋಗೋಣ. ಇವಾಗ ಬಿಸಿ ಬಿಸಿ ದೋಸೆ ತಿಂತಾಯಿದ್ದೀವಿ. ದೋಸೆ ಜೊತೆ ಏನೋ ಕೊಟ್ಟವನೇ, ಗೊತ್ತಿಲ್ಲ ಅದೇನು ಅಂತ. ಊಟ ಮಾಡ್ಕೊಂಡು, ಇದು ಕಿತ್ತೂರು ಸಿಟಿ ಅಂತೆ, ಆ ಲೈವಲ್ಲಿ ಸಿಗಲ್ಲ ಅಂತೇಳಿ ಒಳಗೆ ಕರ್ಕೊಂಬಂದರು. ಇಲ್ಲಿಂದ ಅವರು ಇವ್ರ ಮನೆ ಒಂದು ಎರಡು ಕಿಲೋಮೀಟ್ರ್ ಅಂತೆ. ಬನ್ನಿ, ನಾ ಗಾಡಿ ಹತ್ರ ಹೋಗಿ ಸಿಗೋಣ. ಇವ್ರು ಟೈಮ್ ಒಂದು ಆರು ಗಂಟೆ ಆಯಿತು. ಈ ದರಿದ್ರ ಮಕ್ಕಳು ಹಿಂದಿಯವ್ರು ಎಲ್ಲಿರ್ತಾರೆ, ರೋಡೇ ಆಗಲ್ಲ ಗುರು. ನೋಡಿ ತಿರ್ಗಾ ಏನೋ ಚೀಲ ತಂದು ಸುರಿತಾವ್ರು ಹತ್ತು ಮೂಟೆ. ನೋಡಿ ತಿರ್ಗಾ ತಂದು ಸುರಿದು ತಿರ್ಗಾ ಇದು ಮಾಡ್ತಾರಂತೆ. ತಲೆ ಕೆಟ್ಟೋಗೈತೆ. ದರಿದ್ರ ಲೋಡ್ಗೂ ಬರೋದು ಬೇಡ, ಆಮೇಲೆ ಲಾಂಗೆ ಸರಿ ಅಂತ ಅನ್ಸ್ಬಿಟ್ಟೈತೆ. ಗುರು ನಾನೇನೋ ಸ್ವೀಟ್ ತೋರ್ಸಿದ್ರು, ನಮ್ಗೇನೋ ಅಂದ್ಕೊಂಡೆ ಏನೋ ಪೂಜೆ ಮಾಡ್ತಾರಂತೆ ಮಂಗಳವಾರದೊತ್ತು ಇವನು, ಅದಕ್ಕೆ ಅಂತೆ. ನಾವೇ ನಮ್ಗೆ ಕೊಡ್ತಾರೆ ಅಂದ್ಕೊಂಡು. ಏನಣ್ಣ?
ನಮಗೆಲ್ಲ ಕೊಡ್ತಾರ ಅವರು.
ಹಾಂ, ಶಾದಿ.
पहले बोलता ना, पहले बोलता तो तब और आपको सपोर्ट करते, अच्छा करके बनाते।
हाँ हाँ ठीक है ठीक है, कर दो, लोड करो भाई। अभी जाएगा, टाइम होता है, सुबह लेट होता है। हाँ ನೋಡುವರು ಇನ್ನು ಇಷ್ಟವೇ, ಇನ್ನೊಂದು ಹತ್ತು ಬಾಕ್ಸ್ ಹತ್ತು ಚೀಲ ಹಾಕ್ಬಿಟ್ರೆ ಕ್ಲೀನಾಗಿ ಟಾರ್ಪಲ್ ಹಾಕೊಂಡು ಹೊರಡಬೇಕು. ನಮ್ಮ ಜೊತೆ ಪಾರ್ಟಿ ಒಬ್ಬರು ಬರ್ತಾರೆ, ಕರ್ಕೊಂಡು ಹೋಗ್ಬೇಕು. ಇವಾಗ ಗಾಡಿ ವೆಯ್ಟ್ ಮಾಡ್ಸೋಣ ಅಂತ ಬಂದೆ. ಟನ್ನೇಜ್ ನೋಡ್ರೆ ಕಮ್ಮಿನೇ ಬಂತು ನೋಡಿ, ಬರೀ ಹದಿನೆಂಟು ಐನೂರು ಅಂದರೆ ಹನ್ನೆರಡು ಟನ್ ಮಾಲ್ ಬಂದೈತೆ ಅಷ್ಟೇ. ಹನ್ನೆರಡು ಐವತ್ತು ಬಂದೈತೆ ಅಷ್ಟೇ. ಇಲ್ಲೇ ಊಟ ಮಾಡೋಣ ಅಂತ ಹಾಕಿದ್ದೀವಿ ನಾನು ಮತ್ತು ಪಾರ್ಟಿ. ಇಲ್ಲೇ ಅದೇ ಟೋಲ್ ಹತ್ರ ಇದು, ಆ ಟೋಲ್ ಗೊತ್ತಿಲ್ಲ ನನಗೂ. ಒಳ್ಳೆ ಹೋಟ್ಲಿಗೆ ಹಾಕೊಂಡ್ರು, ಒಳ್ಳೆ ಹೋಟ್ಲಿಗೆ ಹಾಕಿದ್ದೀನಿ. ಊಟ ಮಾಡ್ಕೊಂಡು ಹೊರಡಬೇಕು. ಅಣ್ಣ ಇಲ್ಲೇ ಅವ್ರು ನೋಡಿ, ಮಾಲೆಲ್ಲ ಹಿಂದೆ ಆಚೆ ಬಂದ್ಬಿಟ್ಟವೆ. ಈಗ ಹಗ್ಗ ಕ್ಲೀನಾಗಿ ಹೊಡ್ಕೊಂಡಿದ್ದೀನಿ. ಒಳಗಡೆ ಹಗ್ಗ ಹಾಕಿದ್ಕೆ ಸರೋಯ್ತು, ಇಲ್ಲ ಅಂದಿದ್ರೆ ಫುಲ್ಲು ಎಲ್ಲ ಬಿದ್ದೋಗೋದು ಆಚೆ ಕಡೆಗೆ. ನೋಡಿ ಪಾಪ ಪಾರ್ಟಿನ ಹೆಲ್ಪ್ ಮಾಡಿದ್ರು ಈಗ. ನಮ್ಮ ಮನೋಹರ್ ಸಿಕ್ಕಿದ್ರು ಅಪರೂಪಕ್ಕೆ ಭಾಳ ದಿವಸ ಆದಮೇಲೆ. ಯಾವಾಗ ಸಿಕ್ಕಿದ್ವಿ ಮಗ ನಾವು?
ಅವತ್ ಕಾಶ್ಮೀರಲ್ಲಿ ಸಿಕ್ಕಿದ್ದೆ ಲಾಸ್ಟ್.
ಹಾಂ, ಕಾಶ್ಮೀರಲ್ಲಿ ಸಿಕ್ಕಿದ್ವಿ. ಕಾಶ್ಮೀರ ಆದ್ಮೇಲೆ ತಿರ್ಗಾ ಅಹಮದಾಬಾದ್ ಸಿಕ್ಕಿದ್ವಲ್ಲ, ಸೂರತಲ್ಲಿ ಅಷ್ಟೇನೆ.
ಟೊಮೊಟೊ ಸೀಸನ್ ನಾಳೆ ಎಷ್ಟು ಒಂದ್ ಐದಾರು ತಿಂಗಳ ಆಯ್ತು.
ಹಾಂ, ಐದಾರು ತಿಂಗಳಾಗಿ ಸಿಕ್ಕಿ. ಇವಾಗ ಇವನು ಎಲ್ಲ ಸಾಂಗ್ಲಿಗೆ ಹೋಯ್ತವನೆ, ನಾವು ಬೆಂಗಳೂರು ಹೋಯ್ತಾ ಇದ್ದೀವಿ. ನಾನು ಇನ್ನೊಂದು ವಾರ ಗಾಡಿಗೆ ಹೋಗಲ್ಲ, ಒಂದು ವಾರ ರೆಸ್ಟ್ ಮಾಡ್ತೀನಿ. ಪ್ರತಾಪಣ್ಣ ಒಂದು ಗಾಡಿ, ನಮ್ಮ ಸೈಫ್ ಒಂದು ಗಾಡಿ ಕೊಟ್ಬಿಟ್ಟು ಓಡಿಸ್ಕೊಂಡು ಇರಲಿ. ಏನ್ರಿ ಯಾರ
ಹೇಳ್ಬೇಕು ದೊಡ್ಡವ್ರನ್ನ ಇರ್ಲಿ.
ಬ್ರೋ ಇವಾಗ ನಮ್ಮ ಮನೋರ್ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮವರು ಹಾಸ್ಕೊಂಡ್ ಮಲ್ಕೊಂಬಿಟ್ಟವ್ರೆ. ಇನ್ನು ನಮ್ಮ ನಮ್ಮ ಮಧುಗಿರಿ ಶಂಕರ್ ಅವ್ರಿಗೊಂದು ಫೋನ್ ಮಾಡೋಣ, ಟೈಮ್ ಪಾಸ್ ಆಗುತ್ತೆ. ಡೀಸೆಲ್ ನೋಡಿ ಆನೆ ಎಲ್ಲಿ ಬಂದೈತೆ. ಹಾಂ, ಯಾರೋ ಧಾರವಾಡ ರಾಣಿ ಅಂತ ಹಿಂದೆ ಮ್ಯಾಟ್ ಹಾಕ್ತವ್ರೆ. ನಾನ್ ಸ್ಟಾಪ್ ಟೀ ಕುಡಿ ಟೀ ಕುಡಿ ಅಂತ ಅಂತವ್ರೆ, ಮುಂದೆ ಹಾಕ್ತೀನಿ ಅಂತ ಅಂದೆ. ಐತಾವ್ರೆ ಆ ಥರ ಮ್ಯಾಟ್ ಹಾಕ್ಸ್ಬೇಕು ನಾನೊಂದು. ಟೀ ಕುಡಿಯೋಣ ಅಂತ ನಿಲ್ಸಿದೀವಿ ಶಿರಾ ಟೋಲ್ ಹತ್ರ.
ಅಣ್ಣ ಅಣ್ಣ ಒಂದೇ ಹಾಕಣ.
ಇದು ಯಾವ್ದು ಹಿರಿಯೂರು ಟೋಲಾ? ನಮ್ಮ ತಾಯಿ ಬೆ ತಾಯಿಯೇ ಬೆಂಬಲ ಅವರು ನಿಲ್ಸಿಲ್ಲ, ಹಂಗೆ ಹೊರ್ಟೋಗ್ಬಿಟ್ರು. ಫೋನಲ್ಲಿ ಮಾತ್ರ ಮಾತಾಡ್ತಾರೆ. ನಂಬರ್ ಹಾಕ್ತೀನಿ ಗುರು ನಿಂದ, ಎಲ್ಲ ಫೋನ್ ಮಾಡಲಿ. ಹಾಂ, ಇವರು ನಮ್ಮ ಸಮ್ಮಕ್ಕೆ ಹೊಡ್ಕೊಂಬತ್ತವ್ರೆ. ಏಕೆ?
ಅಣ್ಣ ಸಮಕ್ಕಿಲ್ಲ ಅಣ್ಣ, ಸಮಕ್ಕಿಲ್ಲ ಅಣ್ಣ, ಗಾಡಿ ಮುಂದೆ ಐತಿ.
ಹಾಂ, ಮತ್ತೆ ಹೋಲಿ ಬನ್ನಿ, ಫೋನ್ ಬನ್ನಿ
ಬರ ಅಣ್ಣ, ಒಂದ್ ವಿಡಿಯೋ ಹಾಕಣ.
ಅಣ್ಣ. ಸೀದಾ ಮ್ಯಾಲ ಹತ್ಸೋನೆ. ಭಾರತ್ ಬೆಂಜು, ಭಾರತ್ ಬೆಂಜ. ಫೈನಲಿ ತುಮಕೂರ್ಗೆ ಬಂದೆ. ಟೈಮ್ ಬಂದು ನಾಲ್ಕು ಕಾಲು. ಕರೆಕ್ಟಾಗಿ ಒಂದು ಗಂಟೆಯಿಂದ ನಮ್ಮ ನಟರಾಜಣ್ಣವರು ನನ್ನ ಸಾಥ್ಗೆ ನಿಂತಿದ್ದಾರೆ. <laughs> ಯಾಕಪ್ಪ ಅಂದರೆ ಫೋನಲ್ಲಿ ಕರೆಕ್ಟಾಗಿ ಮೂರುವರೆ ನಾಲ್ಕು ಅವರ್ ಆಯಿತು ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಹೆಂಗೋ ನಿದ್ದೆನೂ ಹೋಯ್ತು ನನಗೂ ಅವ್ರಿಗೂ. ಇಲ್ಲ ಅಂದಿದ್ರೆ ಗಾಡಿ ಓಡ್ಸೋಕೆ ಆಯ್ತಿರ್ಲಿಲ್ಲ. ಈ ಟೈಮಲ್ಲಿ ಯಾರೂ ಎದ್ದಿಲ್ಲ, ಎಲ್ಲ ಮಲಿಕೊಂಬಿಟ್ಟಾರೆ ನಮ್ಮ ಡ್ರೈವರ್ಗಳು. ಅಂದರೆ ನಮ್ಮ ಬ್ಯಾಚಲ್ಲಿ ಇನ್ನ ಕಾಲ್ ಕಟ್ ಮಾಡಿಲ್ಲ. ಮೂರು ಅವರ್ ಒಂದ್ಸತಿ ಕಾಲ್ ಕಟ್ಟಾಯಿತು. ಅಲ್ಲೇ ಮೂರು ಅವರ್ ಆಗಿತ್ತೀರ, ಒಂದೂವರೆ ಅವರ್ ಆಗೈತೆ. ಈಗ ಹೋಗ್ಬಿಟ್ಟು ಫಸ್ಟು ಖಾಲಿ ಮಾಡ್ಬಿಟ್ರೆ ಸಾಕಾಯ್ತು ಗುರು. ದಾಬಸ್ಪೇಟೆ ಹತ್ರ ತ್ಯಾಮಗೊಂಡ್ಲ ರೋಡಲ್ಲಿ ಏನೋ ಆಗೈತೆ, ಫುಲ್ ಜಾಮ್ ಆಗೈತೆ. ಫ್ಲೇವರ್ ಮೇಲೆ ಹೋಗ್ತಾ ಇದೀನಿ, ಗೊರಗುಂಟೆಪಾಳ್ಯ ಫ್ಲೇಓವರು. ಪಾರ್ಟಿ ಕಾಟ ಏನು ಮಾಡ್ಸೋದು ಬೇಡ ಅಂತಂದರು, ಯಾಕಂದರೆ ಲೋಡಿಂಗ್ ಪಾಯಿಂಟಲ್ಲಿ ಪೇಮೆಂಟ್ ಹಾಕಿದಲ್ಲ ಅದೇ ಸಾಕು ಅಂದರು. ನಮ್ಮವ್ರು ಇನ್ನೂ ಎದ್ದಿಲ್ಲ ಗುರು, ಇನ್ನೂ ಮಲಗೋರು ನೋಡಿ.
The next day.
Rudreshwara ಹುಡ್ಕೋಷ್ಟು ಸಾಕಾಗೋಯ್ತು, ಪಾರ್ಟಿನೂ ಯಾರೂ ಬರಲಿಲ್ಲ. ಇವಾಗ ಹುಡುಕೊಂಬಂದಿಲ್ಲ, ಎಲ್ಲೋ ಐತೆ, ಇವಾಗ ಗಾಡಿ ಹಾಕ್ಬೇಕು. ಇಲ್ಲಿ ತಂದು ಹಾಕಿದ್ದೀನಿ ಗಾಡಿ. ಇದೇನೋ ತಮಿಳ್ನಾಡು ಗಾಡಿ ಒಂದು ಖಾಲಿ ಮಾಡ್ಬೇಕಂತೆ. ಅದು ತಮಿಳ್ನಾಡು ಗಾಡಿ ಫುಲ್ ಅಲ್ಲ, ಒಂದು ಅರವತ್ತು ಚೀಲ ಖಾಲಿ ಮಾಡ್ತಾರಂತೆ. ಖಾಲಿ ಮಾಡಿದ್ಮೇಲೆ ನನ್ನ ಗಾಡಿ ಖಾಲಿ ಮಾಡ್ತಾರೆ. ಖಾಲಿ ಮಾಡ್ಕೊಂಡು ಹೊರಡಬೇಕು. ಹ್ಞೂ ಸರಿ ಅಣ್ಣ. ಅವರು ಫೈನಲಿ ಲಾಸ್ಟ್ ಪಾಯಿಂಟಲ್ಲಿ ಖಾಲಿ ಮಾಡ್ತಾರೆ. ಅಣ್ಣ ಇದೆ ಮಣ್ಣ ಅಣ್ಣ, ಇದು ಮಣ್ಣಲ್ವಾ?
ಫೈನಲಿ ಗಾಡಿ ಖಾಲಿ ಮಾಡ್ಕೊಂಡು ಪೇಮೆಂಟ್ ಇಸ್ಕೊಂಬಂದೆ. ಸ್ವಲ್ಪ ಗಲಾಟೆ ಆಯಿತು. ಯಾಕಪ್ಪ ಅಂದರೆ ಲೋಕಲ್ ಗಾಡಿಗಳಿಗೆ ಟನ್ಗೆ ನಲ್ವತ್ತು ರೂಪಾಯಿ ಅರವತ್ತು ರೂಪಾಯಿ ಇರೋದಂತೆ ಅನ್ಲೋಡಿಂಗು. ಇವ್ರು ಬಂದು ಎಲ್ಲ ಗಾಡಿಗೂ ಒಂದೇ ಥರ ತಗೊಂತಾರೆ. ಆಲೂಗಡ್ಡೆ ಆಗಲಿ ಈರುಳ್ಳಿ ಆಗಲಿ ನೂರು ರೂಪಾಯಿ. ಅದಕ್ಕೆ ಇಷ್ಟೊತ್ತನಕ ಮಾತಾಡ್ದೋ. ಮೊನ್ನೆ ನಮ್ಮ ಫ್ರೆಂಡ್ ಖಾಲಿ ಮಾಡ್ಕೊಂಡು ಹೋಗೋನೆ, ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ತಗೊಂಡವ್ರೆ. ತಿರ್ಗಾ ಆಮೇಲೆ ಸ್ವಲ್ಪ ಹಂಗೆ ಹಿಂಗೆ ಅಂತೇಳಿ ಗಲಾಟೆ ಆಯಿತು. ತಿರ್ಗಾ ಅಸೋಸಿಯೇಷನ್ಗೆ ನಾನು ಕಾಲ್ ಕಾಲ್ ಮಾಡ್ತೀನಿ ಅಂತಂದೆ, ಮಾಡ್ಕೊ ಹೋಗು, ಯಾರನ್ನ ಕರ್ಸೆ ಕರ್ಸೆ ಅಂದರು. ತಿರ್ಗಾ ಟ್ರಾನ್ಸ್ಪೋರ್ಟ್ ಅವ್ರಿಗೆ ಕಾನ್ಫರೆನ್ಸಾಗಿ ಮಾತಾಡಿಸಿ ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡಿದ್ರು. ಇಲ್ಲಿ ಹೊರಗಡೆ ಗಾಡಿಗಳಿಗೂ ಹೊರಗಡೆ ಗಾಡಿಗೂ ಒಂದೇ ಥರ ಮಾಡ್ತಾರೆ. ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಯಾರಾನ ನೋಡಿದ್ರೆ ದಯವಿಟ್ಟು ಇದನ್ನು ಸ್ವಲ್ಪ ಗಮನಕ್ಕೆ ತರ್ರಿ. ಇವರು ಬೆಳಗಾಮಲ್ಲಿ ಡೀಸೆಲ್ ಹಾಕ್ಸಿದ್ದು ಎಂಟು ಸಾವಿರ ರೂಪಾಯಿಗೆ ನೋಡಿ. ರಿಟರ್ನ್ ಐತೆ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೋದು. ಫಸ್ಟ್ ಡೀಸೆಲ್ ಹಾಕ್ಸ್ಬೇಕು ನೋಡಿ ಗುರು. ಡೀಸೆಲ್ಲು ಎರಡು ಸಾವಿರ ಡೀಸೆಲ್ ಹಾಕ್ಸ್ಕೊಂಡೆ ನಮ್ಮ ನೆಲಮಂಗ್ಲ ಬಂಕಲ್ಲಿ. ನಾನು ಇಲ್ಲಿ ಇದೇ ಫಸ್ಟು ನಮ್ಮ ಜಿಯೋದಲ್ಲಿ ಹಾಕ್ಸ್ತಾ ಇರೋದು ನಮ್ಮೂರಲ್ಲಿ, ನಮ್ಮ ನೆಲಮಂಗ್ಲದಲ್ಲಿ ಲೋಕಲಲ್ಲಿ. ಮಾಮೂಲಿ ಎಚ್ ಪಿ ಆ ಕಡೆ ಎಲ್ಲ ಹಾಕ್ಸಿದ್ದೀನಿ, ಇದೇ ಫಸ್ಟು. ಈಗ ಶೋರೂಮ್ ಹತ್ರ ಹೋಗ್ಬೇಕು. ಶೋರೂಮ್ ಹತ್ರ ಹೋಗಿ ಸ್ವಲ್ಪ ಜನರಲ್ ಚೆಕಪ್ ಮಾಡಿಸಿ, ಆ ಕಡೆದು ಲಾಕ್ ಹೋಯ್ತಲ್ಲ, ಲಾಕ್ ತಗೊಂಡು ನಮ್ಮ ಅವೇಜ್ ಅವ್ರು ಬರ್ತಾರಂತೆ, ಅವ್ರದ್ದು ಏನೋ ಗಾಡಿ ಪ್ರಾಬ್ಲಮ್ ಆಗೈತೆ ಗುರು. ಇಲ್ಲಿ ನೆಲಮಂಗ್ಲ ಶೋರೂಮ್ ಬಂದಿದ್ದೆ, ಅಗಸ್ತ್ಯ ಶೋರೂಮ್ಗೆ. ರೆಸ್ಪಾನ್ಸೇ ಇಲ್ಲ ಗುರು, ಏನು ನೋಡ್ರು ಇಲ್ಲ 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 ಅಂತಾರೆ. ಮತ್ತು ಬರೀ ಜನರಲ್ ಚೆಕಪ್ ಮಾಡೋಕ್ಕೆ ಕೇಳಿದ್ರೆ, ಏ ಇವತ್ತಾಗಲ್ಲ ಕಣ್ರಿ ನಾಳೆ ಬನ್ನಿರಿ. ಏ ಮಾತಾಡೋದು ಒಳ್ಳೇದು, ಹೆಂಗೆ ಮಾತಾಡ್ತಾರೆ ಅಂದರೆ, ಏ ಒಂದು ನಿಲ್ಸಕ್ಕೆ ಪಾರ್ಕಿಂಗ್ ಇಲ್ಲ, ವ್ಯವಸ್ಥೆ ಇಲ್ಲ, ಎಲ್ಲ ರೋಡ್ ಸೈಡ್ ನಿಂತ್ಕೊಂಡವ್ರೆ. ಯಾರನ್ನ ಏನ ಕದ್ಕೊಂಡು ಹೋದ್ರೂ ಏನು ಮಾಡೋಕ್ಕಾಗಲ್ಲ, ಎಲ್ಲ ಇವ್ರದ್ದು ಜವಾಬ್ದಾರಿ ನಮ್ಮ ಜವಾಬ್ದಾರಿ ಅಂತೆ. ಕದ್ಕೊಂಡು ಹೋದ್ರೆ ಏನೋ ಒಂಚೂರು ಏನಾದ್ರೂ ಏನು ಮಾಡ್ತೀರಾ ನೋಡಿ. ನಮ್ಮದು ನಮ್ಮ ಗಾಡಿನೂ ಅಲ್ಲಿ ನಿಲ್ಸಿದ್ದೀವಿ. ನಾನು ಹೋಯ್ತೀನಿ ವಾಪಸ್ಸು, ಯಾಕೋ ಇಲ್ಲಿ ಸೆಟ್ಟಾಗೋ ಮೂವ್ಮೆಂಟ್ ಇಲ್ಲ ನಂದು. ಐಚರ್ ಶೋರೂಮ್, ಐಚರ್ ಗಾಡಿಗಳು ಬೆಸ್ಟು, ಆದರೆ ಶೋರೂಮ್ಗಳು ಒಂದು ರೆಸ್ಪಾನ್ಸ್ ಇಲ್ಲ ಗುರು. ಅದೇನು ಶೋರೂಮ್ಗಳು ಮೇಂಟೈನ್ ಮಾಡ್ತಾರೋ ಒಂದು ಗೊತ್ತಿಲ್ಲ. ಅವರ ಅವಲಳ್ಳಿ ನೋಡಿದ್ರೆ ಆ ಥರ, ಅದೇನು ಹೇಳಂಗಿಲ್ಲ ಬಿಡಂಗಿಲ್ಲ. ಮವೇಜ್ ಅವ್ರ ಗಾಡಿ ಫುಲ್ಲು ರೆಡಿನೇ ರೆಡಿನೇ ಆಗಿಲ್ಲ. ಇವಾಗ ಮನೆ ತಗ ಬಂದೆ, ಬರ್ತಿದಂಗೆ ನಮ್ಮ ಅಣ್ಣನ ಗಾಡಿಯಲ್ಲಿ ನಿಂತೈತೆ. ನಮ್ಮ ದೋಸ್ತ್ ಸಿಕ್ಕಿದ್ರು. ಇಪ್ಪತ್ತೈದು ದಿವಸ ಐತೆ ಮಕ ನೋಡಿ. ಏನು ಶಿಷ್ಯ ಸಮಾಚಾರ, ಆರಾಮ?
ಏನೋ ಮಗ, ಏನು ಇಪ್ಪತ್ತೈದು ದಿನ ಆಯ್ತಲ್ಲ ಬಂದಿ ನೀನು.
ಎಲ್ಲೋ ನಮ್ಮ ರಾಜೇಶ್ ಅಣ್ಣ.
ರಾಜೇಶ್ ಅಣ್ಣ ಅಲ್ಲವನೇ ಅಂಗಡಿ ತವ ಕೂತವನೆ.
ಹಾಂ, ಏನೋ ಏನೋ ಹೇಳ್ತೀನಿ ನಾನು ನನ್ನ ಬಗ್ಗೆ.
ಹ್ಞೂನಪ್ಪ, ಈಗ ಕಾಶ್ಮೀರ್ ಲೈನ್ ಓಡಿಸ್ತಾರಂತೆ ಗಾಡಿ ತಂದು. ಬಾ, ಟೀ ಅಂಗಡಿಗೆ ಹೋಗೋಣ.
ಸರಿ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡಲ್ಲ, ಇನ್ನೊಂದು ಸ್ವಲ್ಪ ಕೆಲಸ ಐತೆ.